Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಎಸೆಯೋ ಬದಲು ಹೇಗೆಲ್ಲ ನಾವು ಬಳಕೆ ಮಾಡ್ಕೊಳ್ಬಹುದು ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಸುಮಾರಷ್ಟು ಈ ಬೆಳ್ಳುಳ್ಳಿ ಸಿಪ್ಪೆ ಇದೆ. ಸೊ ಇದನ್ನು ನಾವು ಚೆನ್ನಾಗಿ ನೀರಿನಿಂದ ವಾಶ್ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿ ಧೂಳೆಲ್ಲ ಇರುತ್ತೆ, ಅದನ್ನು ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರು ಹಾಕಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ನೀವು ಕಿವುಚ್ಕೊಳ್ಬೇಕಾಗತ್ತೆ. ಇದರಲ್ಲಿರುವಂತಹ ನೀರನ್ನೆಲ್ಲ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀವು ಬಿಸಿಲಿಗೆ ಒಣಗಿಸ್ಕೊಳ್ಬಹುದು. ಬಿಸಿಲಿಗೆ ಒಣಗಿಸಿದಾಗ ಒಂದೇ ದಿನದಲ್ಲಿ ಇದು ಚೆನ್ನಾಗಿ ಒಣಗೋಗುತ್ತೆ. ಅಥವಾ
ಮೈಕ್ರೋವೇವ್ನಲ್ಲಿಯೂ ಕೂಡ ಈ ಸಿಪ್ಪೆಗಳನ್ನು ಒಣಗಿಸ್ಕೊಳ್ಬಹುದು. ನಾನು ಸುಮಾರು ಒಂದು 10 ನಿಮಿಷದವರೆಗೆ ಮೈಕ್ರೋವೇವ್ನಲ್ಲಿ ಇದನ್ನು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು, ತುಂಬ ಚೆನ್ನಾಗಿ ಇದು ಒಣಗಿದೆ. ಇದನ್ನು ಇವಾಗ ನಾವು ಮಿಕ್ಸಿಲಿ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದನ್ನು ನಾವು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಈ ಪೌಡರ್ ತಯಾರಾಗಿದೆ. ಗಾರ್ಲಿಕ್ ಪೌಡರು ಈ ರೀತಿಯಲ್ಲೂ ಕೂಡ ನೀವು ತಯಾರಿಸ್ಕೊಳ್ಬಹುದು. ತುಂಬ ಒಳ್ಳೆಯ ಫ್ಲೇವರ್ ಬರುತ್ತೆ ಇದರಿಂದ. ಸೊ ಬನ್ನಿ, ಈ ಪೌಡರನ್ನು ಹೇಗೆಲ್ಲ ಬಳಕೆ ಮಾಡ್ಕೊಳ್ಬೋದು ಅಂತ ನೋಡೋಣ.
ಸ್ನೇಹಿತರೆ, ಈ ಪುಡಿಯನ್ನು ಸೂಪ್ಸ್ಗಳನ್ನು ತಯಾರಿಸುವಾಗ ಬಳಕೆ ಮಾಡ್ಕೊಳ್ಬೋದು. ಸಾಂಬಾರ್ಗೆ ಹಾಕೋದ್ರಿಂದ ಒಳ್ಳೆಯ ಫ್ಲೇವರ್ ಕೊಡುತ್ತೆ. ಹಾಗೆ ಬೆಳ್ಳುಳ್ಳಿ ಕಬಾಬ್ ಮಾಡುವಾಗ ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯ ಫ್ಲೇವರ್ ಕೊಡುತ್ತೆ. ಹಾಗೆ ಇದನ್ನು ಕಷಾಯ ಮಾಡಬೇಕಾದ್ರೂ ಕೂಡ ನೀವು ಬಳಕೆ ಮಾಡ್ಕೊಳ್ಬೋದು. ಸೊ ನೆಗಡಿಗೆ, ಕೆಮ್ಮಿಗೆ ನೀವು ಕಷಾಯ ಮಾಡ್ಕೊಳ್ಳುವಾಗ ಸ್ವಲ್ಪ ಈ ಪುಡಿಯನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಕೊಡೋದರ ಜೊತೆಗೆ ನಿಮಗೆ ದೇಹಕ್ಕೆ ಹಿತ ಕೊಡುತ್ತೆ. ಹಾಗೆ ನಿಮ್ಮ ದೇಹವನ್ನು ಇದು ವಾರ್ಮ್ ಮಾಡುತ್ತೆ. ಹಾಗೆ ಇದರಲ್ಲಿ ಸಲ್ಫರ್ ರಿಚ್ ಕಂಪೌಂಡ್ ಇರೋದ್ರಿಂದ ನಿಮ್ಮ ಇಮ್ಯುನಿಟಿಯನ್ನು ಕೂಡ ಇದು ಬೆಟರ್ ಮಾಡುತ್ತೆ. ದೇಹದಲ್ಲಿರುವಂತಹ ಟಾಕ್ಸಿನ್ಸು ಹಾಗೆ ಫ್ರೀ ರ್ಯಾಡಿಕಲ್ಸ್ಗಳನ್ನು ಕೂಡ ಹೊರಗಡೆ ಹಾಕಲಿಕ್ಕೆ, ಹಾಗೆ ದೇಹವನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಿಮ್ಮ ದೇಹವನ್ನು ಒಳಗಡೆಯಿಂದ ಶುದ್ಧ ಮಾಡುತ್ತೆ. ಅಂದಾಗೆ ಇದನ್ನು ಗಿಡಗಳಿಗೂ ಕೂಡ ನೀವು ಹಾಕ್ಬೋದು. ಗಿಡಗಳಿಗೆ ಹಾಕೋದ್ರಿಂದ ಫಂಗಸ್ ಹಿಡಿಯಲ್ಲ. ಹಾಗೆ ಗಿಡಗಳಲ್ಲಿ ಆಗುವಂತಹ ಅಥವಾ ಮಣ್ಣಲ್ಲಿ ಆಗುವಂತಹ ಹುಳವನ್ನು ಕೂಡ ನೀವು ಅವಾಯ್ಡ್ ಮಾಡ್ಬೋದು. ಹಾಗೆ ಇದನ್ನು ಕಾಂಪೋಸ್ಟ್ ಜೊತೆಗೂ ಕೂಡ ನೀವು ಬಳಕೆ ಮಾಡ್ಕೊಳ್ಬೋದು. ಹಾಗೆ ಗಿಡಗಳನ್ನು ನೆಡುವಾಗ ಮಣ್ಣಲ್ಲಿಯೂ ಕೂಡ ಈ ಪುಡಿಯನ್ನು ನೀವು ಸ್ವಲ್ಪ ಮಟ್ಟಿಗೆ ಹಾಕೋದ್ರಿಂದ ಗಿಡಗಳನ್ನು ಚೆನ್ನಾಗಿ ಬೆಳೆಸಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದಾಗೆ ಈ ಪುಡಿಯನ್ನು ನೀವು ಪಾತ್ರೆಗಳನ್ನು ಚಮಕಾಯಿಸ್ಲಿಕ್ಕೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಈ ಪುಡಿಯಿಂದ ಪಾತ್ರೆ ವಾಶ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೊಳಪು ಬರುತ್ತೆ ಸ್ಟೀಲ್ ಪಾತ್ರೆಗಳಿಗೆ. ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಹಾಗಾಗಿ ಅಲರ್ಜಿಯಿಂದ ಆಗುವಂತಹ ರೋಗವನ್ನು, ಸಮಸ್ಯೆಯನ್ನು ದೂರ ಮಾಡಲಿಕ್ಕೂ ಕೂಡ ಇದು ಬಹಳ ಒಳ್ಳೆಯ ಪೌಡರ್ ಅಂತ ಹೇಳ್ಬೋದು. ಹಾಗೆ ಈ ಸಿಪ್ಪೆಯ ಪುಡಿಯ ಜೊತೆಗೆ ಸ್ವಲ್ಪ ಹನಿ ಅಥವಾ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಬಿಟ್ಟು ತಿನ್ನೋದ್ರಿಂದ ಎದೆಲಾಗುವಂತಹ ಕಂಜೆಷನ್ ಆಗಿರ್ಬೋದು ಅಥವಾ ಕೆಮ್ಮನ್ನು ಕೂಡ ಗುಣಪಡಿಸಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಕಸಕ್ಕೆ ಎಸೆಯುವಂತಹ ಬೆಳ್ಳುಳ್ಳಿ ಸಿಪ್ಪೆಗಳನ್ನು ನಾವು ಹೇಗೆಲ್ಲ ಬಳಕೆ ಮಾಡ್ಕೊಳ್ಬಹುದು ಅಂತ ಇವತ್ತಿನ ಈ ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ನೀವು ಕೂಡ ಬಳಕೆ ಮಾಡ್ಕೊಳ್ಳಿ. ಹಾಗೆ ಕಸಕ್ಕೆಸೆಯುವಂತಹ ಈ ಸಿಪ್ಪೆಗಳನ್ನು ನೀವು ಮರು ಬಳಕೆ ಮಾಡ್ಕೊಳ್ಬಹುದು. ಹಾಗೆ ಇದನ್ನು ವೆರೈಟಿ ಆಫ್ ಫುಡ್ಗಳಲ್ಲಿಯೂ ಕೂಡ ನೀವು ಬಳಕೆ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಪುಡಿಯನ್ನು ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು. Thank you.